Hi, hello, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್, ಅಂದರೆ ನಿನ್ನೆ ವ್ಲಾಗ್. ಸೊ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಇವತ್ತೊಂದು ಇನ್ನು ಆರು ಗಂಟೆಗೆ ಎದ್ದೆ ಫ್ರೆಂಡ್ಸ್. ಸ್ಯಾಟರ್ಡೇ ಇವತ್ತು ಆರು ಗಂಟೆಗೆ ಎದ್ಬಿಟ್ಟು ಇನ್ನು ಆಚೆ ಬಂದು ಒಂದು ಐದು ನಿಮಿಷ ಹಂಗೆ ವಾಕ್ ಮಾಡಿಬಿಟ್ಟು ಆಮೇಲೆ ಬಂದು ಕಿಚನ್ ಒಳಗಡೆ ಬಂದು ಇನ್ನು ಬಿಸಿನೀರನ್ನ ಕಾಯಿಸ್ಕೊಂಡು ಬಿಸಿನೀರು ಕುಡಿತಾ ಇದ್ದೀನಿ. ಆ್ಯಂಡ್ ಇವತ್ತು ಸ್ಯಾಟರ್ಡೇ ನಮಗೆ ಹಾಫ್ ಡೇ ವರ್ಕ್ ಇದೆ ಸ್ಕೂಲಲ್ಲಿ. ಆ್ಯಂಡ್ ನಮ್ಮ ಗವ್ಯ ಸ್ಕೂಲಲ್ಲಿ ಪಿ ಟಿ ಎಮ್ ಇದೆ, ಪ್ಯಾರೆಂಟ್ಸ್ ಟೀಚರ್ಸ್ ಮೀಟಪ್. ಸೊ ನಾನಂತೂ ಪಿ ಟಿ ಎಮ್ಗೆ ಅಟೆಂಡ್ ಆಗಬೇಕು ಮತ್ತು ಸ್ಕೂಲ್ಗೆ ಹೋಗಬೇಕು. ಸೊ that ಇನ್ನು ಬೇಗ ಎದ್ದೇಳಲೇಬೇಕಲ್ಲ, ಬೇಗ ಎದ್ದಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ಗಾಗಿ ಇಲ್ಲಿ ಚಪಾತಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇನ್ನು ವೀಕೆಂಡ್ ಬಂತು ಅಂದರೆ ತರಕಾರಿ ಕೂಡ ಎಲ್ಲ ಖಾಲಿಯಾಗಿರುತ್ತೆ. ಸೊ ಏನಿದ್ರೆ ಆ ತರಕಾರಿನ ಹಾಕಿ ಏನೋ ಒಂದು ಮಾಡಬೇಕಲ್ಲ, ಮಾಡ್ತಾಯಿದ್ದೀನಿ. ಇನ್ನು ಗೌರಿಕಾಯಿ ಒಂದೇ ಒಂದು ಒಂದು ಅರ್ಧ ಕೆ ಜಿ ಅಷ್ಟು ಉಳ್ಕೊಂಡಿತ್ತು ಫ್ರಿಜ್ಜಲ್ಲಿ. ಇನ್ನು ಅದನ್ನೇ ತೆಗೆದ್ಬಿಟ್ಟು ಬಿಡಿಸ್ಕೊಂಡು ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕ್ಲೀನ್ ಮಾಡಿ ಮತ್ತು ಇನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಒಂದೆರಡು ವಿಜಿಲ್ ಕೂಗಿಸ್ಕೊಂಡ್ರೆ ನಮಗೆ ಇನ್ನು ಪಲ್ಯ ಅಂತೂ ರೆಡಿ ಆಗುತ್ತೆ. ಇದಂತೂ ಸ್ವಲ್ಪ ಜನ ಇಷ್ಟಪಟ್ಟು ತಿಂತಾರೆ, ಸ್ವಲ್ಪ ಜನ ತಿನ್ನಲ್ಲ. ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ಗೆ ಅಷ್ಟು ಇಷ್ಟ ಆಗೋದಿಲ್ಲ, ನನಗಂದರೆ ತುಂಬ ಇಷ್ಟ ಆಗುತ್ತೆ. ಎಕ್ಸ್ಪೆಷಲಿ ಚಪಾತಿಗಿಂತ ಇದು ಗೌರಿಕಾಯಿ ಪಲ್ಯ ರೊಟ್ಟಿಗೆ ತುಂಬಾ ಚೆನ್ನಾಗಿರತ್ತೆ. ಇನ್ನು ರೊಟ್ಟಿ ಎಲ್ಲ ಮಾಡೋಕ್ಕಾಗಲ್ಲ, ಇನ್ನು ಅದಕ್ಕೆ ಚಪಾತಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾವೆಲ್ಲ ರೊಟ್ಟಿ ಏನು ಮಾಡೋದಿಲ್ಲ ಜಾಸ್ತಿ. ಇನ್ನು ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇನ್ನು ಮನೆ ವಾರ, ಮನೆ ದೇವ್ರ ವಾರ. ಇವತ್ತಂತೂ ಇನ್ನು ಮನೇಲೆಲ್ಲ ಕ್ಲೀನ್ ಮಾಡಿ ಫೋಟೋ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳೆದು ಪೂಜೆನೂ ಮಾಡಬೇಕು. ಎವ್ರಿ ಸ್ಯಾಟರ್ಡೆ ನಾನಂತೂ ಮಾಡ್ತೀನಿ, ಫ್ರೈಡೇ ಎಲ್ಲ ತೊಳೆಯೋದಿಲ್ಲ. ಫ್ರೈಡೇ ನಾರ್ಮಲ್ ಪೂಜೆ ಮಾಡ್ಕೊತೀನಿ ಅಷ್ಟೇ. ಸ್ಯಾಟರ್ಡೆ ಮಾತ್ರನೇ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋದು. ಇನ್ನು ಇವತ್ತು ಅದು ಕೂಡ ಬೇಗ ಮುಗಿಸ್ಬೇಕು. ಆ್ಯಂಡ್ ನಮಗೆ ಹಾಫ್ ಡೇ ಅಂದರೆ ten to two o'clock ಇರುತ್ತೆ ಫ್ರೆಂಡ್ಸ್. ಫೋರ್ ಅವರ್ಸ್ ಮಾತ್ರ ವರ್ಕ್ ಇರುತ್ತೆ. ಸೊ ವಿತಿನ್ ಟೆನ್ ಓ ಕ್ಲಾಕ್ ಒಳಗಡೆ ನಾನು ಪಿ ಟಿ ಎಮ್ಗೆ ಕೂಡ ಅಟೆಂಡ್ ಆಗಬೇಕು ಗವ್ಯ ಸ್ಕೂಲ್ಗೆ ಹೋಗ್ಬಿಟ್ಟು. ಸೊ ನೈನ್ಗಂತೂ ನಾನಂತೂ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ಪೂಜೆ ಎಲ್ಲ ಕೂಡ ಮಾಡಬೇಕು. ಅದಕ್ಕೆ ಫಾಸ್ಟ್ ಫಾಸ್ಟಾಗೆ ಮಾಡ್ತಾಯಿದ್ದೀನಿ. ವೀಕೆಂಡ್ ಬಂತು ಅಂದರೆ most of the employees so ಏನಂತ ಯೋಚನೆ ಮಾಡ್ತಾರೆ ಹೇಳಿ, ಅಪ್ಪ ಚೆನ್ನಾಗಿ ಮಲ್ಕೊಂಡ್ರೆ ಸಾಕು ಅಂತ ಯೋಚನೆ ಮಾಡ್ತಾರಲ್ಲ. ಸೊ ಈವೆನ್ ನಾನು ಕೂಡ ಅಷ್ಟೇ ಫ್ರೆಂಡ್ಸ್, ಡೈಲಿ ಬೇಗ ಎದ್ದೇಳಬೇಕು. Five thirty, five forty five ಇಲ್ಲ ಸಿಕ್ಸ್ಗೆ ಎದ್ದರೆ ಲೇಟ್ ಆಗಿಬಿಡುತ್ತೆ. ಸೊ that within six ಅಂತೂ ಎದ್ದೇಳಲೇಬೇಕು.
ಮತ್ತು ನಮ್ಮ ಗವ್ಯಗೆ ಸೆವೆನ್ ತರ್ಟಿಗೆ ಕಳಿಸ್ಬೇಕು, ನಾನು ರೆಡಿ ಆಗಬೇಕು, ಇನ್ನೊಬ್ಬಳನ್ನ ರೆಡಿ ಮಾಡಿಸ್ಬೇಕು. ತುಂಬಾ ಸುಸ್ತಾಗಿರ್ತೀವಿ ವೀಕ್ ಡೇಸ್ ಫುಲ್ಲು. ಇನ್ನು ವೀಕೆಂಡ್ ಬಂತು ಅಂದರೆ ಮಲ್ಕೊಂಡ್ರೆ ಸಾಕಪ್ಪ ಅಂತ ಅನಿಸ್ಬಿಡುತ್ತೆ. ಇವತ್ತು ಕೂಡ ಟೆನ್ ಓ ಕ್ಲಾಕ್ ಅಲ್ವಾ ಡ್ಯೂಟಿ ಇದ್ದಿದ್ದು, ಸೊ that ಮಲಗ್ಬೋದಿತ್ತು. ಬಟ್ ನಮ್ಮ ಗವ್ಯದು ಪಿ ಟಿ ಎಮ್ ಇದೆ, ಆದ್ದರಿಂದ ಬೇಗನೆ ರೆಡಿ ಆಗ್ತಾಯಿದ್ದೀನಿ. ಇನ್ನು ಅಂಗಡಿಗೆ ಹೋಗ್ಬಿಟ್ಟು ಹಾಲು ಮತ್ತು ವೀಳ್ಯದೆಲೆ ತೊಗೊಂಬಂದೆ. ಇವಾಗ ಇನ್ನು ಪಲ್ಯ ಮಾಡೋಕ್ಕೆ ಪಲ್ಯ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ಇನ್ನು ಒಗ್ಗರಣೆ ಒಂದು ಹಾಕ್ಕೊಂಡ್ರೆ ಇನ್ನು ಪಲ್ಯ ಕೂಡ ರೆಡಿ ಆಗಿಬಿಡುತ್ತೆ. ಇನ್ನು ನೆಲ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿದ್ರೆ ಆಗೋಗುತ್ತೆ.
ಮಾರ್ನಿಂಗ್ ಟೈಮು ಟೆನ್ಷನ್ ಇಲ್ದಂಗೆ ನಾವು ಎಲ್ಲ ಕೆಲಸನೂ ಕಾಮಾಗಿ ಮಾಡ್ಕೋಬೇಕು ಅಂದರೆ ಒಂದು ಕೆಲವೊಂದು ಟಿಪ್ಸ್ನ ನಾನು ಹೇಳ್ತೀನಿ. ಫಸ್ಟ್ ಥಿಂಗ್ ಏನಂತಂದರೆ, ನಮ್ಮ ಲೈಫ್ಗೆ main early to bed, early to wake up, early to dinner, ಇದೆಲ್ಲ ಕೂಡ ನಮ್ಮ ಲೈಫ್ಗೆ ತುಂಬಾ ಒಳ್ಳೆಯದು. ಇದು ಎಲ್ಲರಿಗೂ ಸಾಧ್ಯವಾಗುತ್ತೆ ಅಂತ ನಾನು ಹೇಳ್ತಿಲ್ಲ, ಸಾಧ್ಯವಾಗೋರಿಗೆ ಮಾತ್ರ. So early to dinner, early to bed ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸ್ವಲ್ಪ ಜನ ಲೇಟಾಗಿ ಮಲಗ್ತಾರೆ, ಬೇಗ ಎದ್ದೇಳ್ತಾರೆ, ಬಟ್ ನಮ್ಮ ಸ್ಲೀಪ್ ಟೈಮ್ಗೂ ಕೂಡ ನಮಗೆ ಇರಬೇಕಲ್ಲ, six hours, seven hours minimum hour duty. And ಅವ್ರು ಏನು ಕೆಲಸ ಮಾಡ್ತಾರೆ, ಅವ್ರಿಗೆ ಎಷ್ಟು ಸ್ಟ್ರೈನ್ ಆಗ್ತಾರೆ, ಎಷ್ಟು ಸ್ಟ್ರೆಸ್ ಆಗ್ತಾರೆ ಅನ್ನೋರಿಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನೇನು ಮಾಡ್ತೀನಿ ಅಂದರೆ, ನಮ್ಮದಂತೂ ಅರ್ಲಿ ಡಿನ್ನರು, ಸೊ that ನಾವು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ ನಮ್ಮ ಡಿನ್ನರ್ ಅಂತೂ ಮುಗ್ದೋಗಿರುತ್ತೆ. ಆಮೇಲೆ ಪಾತ್ರೆ ಇರೋ ಪಾತ್ರೆನೆಲ್ಲ ತೊಳ್ಕೊಂಡು ಕಿಚನ್ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು, ನಮ್ಮ ಮನೇಲಿ ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲದಲ್ಲೇ ಬಿದ್ದಿರುತ್ತೆ. ಸೊ ಅದನ್ನೆಲ್ಲನೂ ನೀಟಾಗಿ ಜೋಡಿಸ್ಕೊಂಡು, ಆಮೇಲೆ ಮಕ್ಕಳಿಗೆಲ್ಲ ಹೋಮ್ವರ್ಕ್ ಮಾಡಿಸಿ, ಮಕ್ಕಳಿಗೆಲ್ಲ ಓದಿಸಿ, ಮತ್ತು ಮಕ್ಕಳು ಬುಕ್ಸು ಅದನ್ನೆಲ್ಲ ಕೂಡ ನೀಟಾಗಿ ಜೋಡಿಸಿ, ನಾನು ನಾಳೆ ಬೆಳಗ್ಗೆ ಏನು ಟಿಫನ್ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿ, ನಾಳೆ ಡಿನ್ನರು ಏನು ಮಾಡಬೇಕು, ಲಂಚಿಗೆ ಏನು ಮಾಡಬೇಕು, ಬ್ರೇಕ್ಫಾಸ್ಟ್ಗೆ ಏನು ಮಾಡಬೇಕು, ಅದೆಲ್ಲ ಕೂಡ ಯೋಚನೆ ಮಾಡೇ ನಾನಂತೂ ಮಲಗ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಮೇಯ್ನ್ ನಾವು ಏನು ಟಿಫನ್ ಮಾಡಬೇಕು ಅನ್ನೋದು ಯೋಚನೆ ಮಾಡಿದ್ರೆ ನೆಕ್ಸ್ಟ್ ಮಾರ್ನಿಂಗ್ ಎದ್ದಿದ ತಕ್ಷಣ ನಮಗೆ ಟೆನ್ಷನ್ ಇರಬಾರ್ದು, ಏನು ಮಾಡಬೇಕು ಏನು ಮಾಡಬೇಕು ಆ ಯೋಚನೆ ಮಾಡೋ ಅಷ್ಟರಲ್ಲೇ ನಮಗೆ ಟೈಮ್ ಕೂಡ ಹೋಗ್ಬಿಡುತ್ತೆ. ತಲೆ ಕೂಡ ಆ ಟೆನ್ಷನಲ್ಲಿ ತಲೆ ಕೂಡ ಬೇಗ ಬೇಗ ಓಡೋದಿಲ್ಲ. ಸೊ that ನಾನು ರಾತ್ರಿಯೇ ಯೋಚನೆ ಮಾಡಿದ್ರೆ, ಓ ಬೆಳಗ್ಗೆ ಈ ಟಿಫನ್ ಮಾಡೋಕ್ಕೆ ಐಟಮ್ಸ್ ಎಲ್ಲ ಇದೆಯಾ ಇಲ್ವಾ ಅಂತಲೂ ಚೆಕ್ ಮಾಡ್ಕೋಬೋದು. ಆ್ಯಂಡ್ ಆ ಟಿಫನ್ ಲೇಟ್ ಆಗುತ್ತಾ ಬೇಗ ಆಗುತ್ತಾ ಅಂತಲೂ ಯೋಚನೆ ಮಾಡ್ಬೋದು. ಸೊ ಬೇಗ ಆದರೆ ಐದು ಹತ್ತು ನಿಮಿಷ ಲೇಟಾಗಿ ಎದ್ದರೂ ನಡೆಯುತ್ತೆ. ಆ ಟಿಫನ್ ಮಾಡೋಕ್ಕೆ ನಮಗೆ ಟೈಮ್ ತೊಗೊಂಡ್ರೆ ಸ್ವಲ್ಪ ಲೇಟಾಗಿ ಎದ್ದರೂ ಕಷ್ಟ ಆಗಿಬಿಡುತ್ತೆ. ಸೊ ಇದು ಒಂದು ಮೇಯ್ನ್ ಟಿಪ್ಪು, ನಾನಂತೂ ಇದನ್ನು ಫಾಲೋ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟ್ ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ನಾವಿನ್ನು ಆ್ಯಸ್ ಯೂಶ್ವಲ್ ಕಸ ಗುಡಿಸೋದು, ಅರ್ಶಿನ ಕುಂಕುಮ ಹಚ್ಚೋದು, ಇದನ್ನೆಲ್ಲ ಮಾಡಬೇಕು. ಇದೆಲ್ಲ ಮಾಡಿ ಬಿಸಿನೀರು ಕುಡಿಯೋದು ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ಆಮೇಲೆ ಟೀ ಕಾಫಿ ಏನು ಕುಡಿದ್ರೂ ಓಕೆ, ಬಿಸಿನೀರು ಕುಡ್ದಾದ್ಮೇಲೆ ಟೀ ಕಾಫಿ ಎಲ್ಲ ಕುಡಿಬೇಕು. ಮತ್ತು ಇನ್ನು ಬ್ರೇಕ್ಫಾಸ್ಟ್ ಏನಿದೆ ಅದನ್ನೆಲ್ಲ ಮುಗಿಸಿ, ಆಮೇಲೆ ನಾವಂತೂ ಬೇಗ ಬೇಗ ಬಾ ಮಕ್ಕಳಿಗೆಲ್ಲ ಬಾಕ್ಸ್ ಎಲ್ಲ ರೆಡಿ ಮಾಡಿಸಿ, ಇನ್ನು ನಮ್ಮ ಪಾಡಿಗೆ ನಾವು ಡ್ಯೂಟಿಗೆ, ಮಕ್ಳ ಪಾಡಿಗೆ ಮಕ್ಕಳು ಸ್ಕೂಲಿಗಂತೂ ಹೋಗ್ತಾರೆ. ಸೊ ನಾನಂತೂ ಈ ಥರ ಟಿಪ್ಸ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್. ಸೊ ನಿಮಗೆ ಈ Tips ಇಷ್ಟ ಆಗಿದರೆ ಆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಮತ್ತು ಇವಾಗ ಎಲ್ಲ ಟಿಫನ್ ಎಲ್ಲ ರೆಡಿ ಆಯಿತು. ಸೊ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಇನ್ನು ಮನೇಲಂತೂ ಅಚ್ಚುಕಟ್ಟಾಗಿ ನೀಟಾಗಿ ಎಲ್ಲ ಪೂಜೆನೂ ಕೂಡ ಮಾಡಿದೆ. ಇವಾಗ ನಮ್ಮ ಮಗಳು ಸ್ಕೂಲ್ಗಂತೂ ಹೋಗಬೇಕು. ಅವಳು ಸ್ಕೂಲ್ಗೆ ಹೋಗ್ಬಿಟ್ಟು ಅಲ್ಲಿ ಪಿ ಟಿ ಎಮ್ನ ಅಟೆಂಡ್ ಮಾಡಿ ಆ್ಯಂಡ್ ಅಲ್ಲಿಂದ ನಮ್ಮ ಸ್ಕೂಲ್ಗೆ ಡೈರೆಕ್ಟಾಗಿ ಹೋಗ್ಬಿಡ್ತೀನಿ. ಇನ್ನು ten to two o'clock ಇನ್ನು ಸ್ಕೂಲಲ್ಲಿ ವರ್ಕ್ ಮಾಡಿ ಆಮೇಲೆ ಮನೆಗೆ ಬಂದು ನಾನಂತೂ ಇವತ್ತು ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ. ಬೆಳಿಗ್ಗೆ ಬೇಗ ಎದ್ದೇಳೋದ್ರಿಂದ ನಮಗೆ ಎಲ್ಲ ಕೆಲಸಗಳು ಮುಗ್ದೋಗುತ್ತೆ. ಆಮೇಲೆ ಇನ್ನೂ ರಿಸ್ಕು ಕೂಡ ಇರೋದಿಲ್ಲ. ಸಾಯಂಕಾಲಕ್ಕೂ ಸಾಂಬಾರು ಮಾಡಿಟ್ರೆ ಟೆನ್ಷನ್ ಕೂಡ ಇರೋದಿಲ್ಲ. ರಿಟರ್ನ್ ಮನೆಗೆ ಬಂದಾಗ ನಮಗೆ ಸ್ಟ್ರೆಸ್ ಫೀಲ್ ಆಗೋದಿಲ್ಲ, ನಮಗೆ ಟೆನ್ಷನ್ ಕೂಡ ಇರೋದಿಲ್ಲ. ಪೂಜೆ ಎಲ್ಲ ಆಯಿತು. ಇವಾಗಂತೂ ಇನ್ನು ನಮ್ಮ ಗವ್ಯ ಸ್ಕೂಲ್ಗಂತೂ ಹೋಗಬೇಕು. ಅಲ್ಲಿ ಪಿ ಟಿ ಎಮ್ ಮುಗಿಸ್ಕೊಂಡು ಇನ್ನು ಮತ್ತೆ ನಮ್ಮ ಸ್ಕೂಲ್ಗಂತೂ ಹೋಗಬೇಕು. ಇವತ್ತು ಹಾಫ್ ಡೇ ವರ್ಕ್ ಇದೆ. ಓಕೆ, ಬಾಯ್ ಬಾಯ್. ಈಗ ನನ್ನ ಮಗಳು ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಪಿ ಟಿ ಎಮ್ನ ಅಟೆಂಡ್ ಮಾಡಬೇಕಲ್ಲ. ನಮ್ಮ ಮನೆಯಿಂದ ಒಂದು ಫೈ ಫೈವ್ ಕಿಲೋಮೀಟರ್ಸ್ ಏನೋ ಆಗುತ್ತೆ. ಇನ್ನು ಹೋಗ್ಬಿಟ್ಟು ಅಲ್ಲಿ ಅಟೆಂಡ್ ಮಾಡಬೇಕು. ಎಷ್ಟು ಸ್ಕೋರ್ ಮಾಡಿದ್ದಾಳೆ ಅಂತ ನೋಡಬೇಕು. ಲಾಸ್ಟ್ ಟೈಮ್ ಫಸ್ಟ್ ಅಸೆಸ್ಮೆಂಟಲ್ಲಿ ಅವಳದು ನೈಂಟಿ ಫೈವ್ ಪರ್ಸೆಂಟ್ ಬಂದಿತ್ತು. ಸೊ ನೋಟಿಸ್ ಬೋರ್ಡಲ್ಲೆಲ್ಲ ಹಾಕಿದ್ರು ನೇಮು. ಇವಾಗ ನೋಡೋಣ. ಸೊ ಟ್ವೆಂಟಿಗೆ ಅವ್ ನೈನ್ಟೀನ್ ತೆಗ್ದಿದ್ದಾಳೆ ಔಟ್ ಆಫು. ಇದು ಇಂಗ್ಲೀಷ್ ರಿಟನ್ನು. ಮತ್ತು ಮ್ಯಾಥ್ಸ್ ರಿಟರ್ನಲ್ಲಿ ಟ್ವೆಂಟಿಗೆ ಟ್ವೆಂಟಿ ಎಕ್ಸಲೆಂಟ್ ಅಂತ ಹಾಕಿದ್ದಾರೆ ನೋಡಿ. ಮತ್ತು ಇನ್ನೊಂದು ಡ್ರಾಯಿಂಗಲ್ಲೆಲ್ಲ ಕೂಡ ಟೆನ್ಗೆ ನೈನ್ ಏನೋ ತೆಗ್ದಿದ್ದಾಳೆ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾಳೆ, ಸಖತ್ ಇಷ್ಟ ಆಯಿತು. ಇವಳು ಓದೋದ್ರಲ್ಲಂತೂ ನನ್ನ ಮಕ್ಕಳು ಇಬ್ಬರೂ ಕಮ್ಮಿ ಇಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಓದ್ತಾರೆ. ಅದಕ್ಕಂತೂ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು ಮಕ್ಕಳಿಗೆ. ಮನೇಲಿ ದೊಡ್ಡವರು ಹೇಗೆ ಓದ್ತಾರೆ ಅನ್ನೋದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಅವ್ರನ್ನ ಫಾಲೋ ಮಾಡ್ತಾರೆ ಚಿಕ್ಕ ಮಕ್ಕಳು. ಸೊ ನನ್ನ ಮಗಳು ದೊಡ್ಡವಳು ಚೆನ್ನಾಗೂ ರೀಡ್ ಮಾಡ್ತಾಳೆ, ಚೆನ್ನಾಗಿ ಕಲರಿಂಗ್ ಮಾಡ್ತಾಳೆ. ಆ್ಯಸ್ it is ಅವಳನ್ನೇ ಫಾಲೋ ಮಾಡ್ತಾಳೆ ಇವಳು ಕೂಡ. ಸೊ ಹಾಗೆ ಚೆನ್ನಾಗಿ ಓದ್ತಾರೆ ಇಬ್ಬರು. ಇನ್ನು ಸ್ಕೂಲ್ಗೆ ಹೋಗಿ ರಿಟರ್ನ್ ಮನೆಗೆ ಹೋಗ್ಬೇಕಾದ್ರೆ ಮಕ್ಕಳು ಎಳ್ನೀರು ಕೇಳಿದ್ರು. ಇನ್ನು ಎಳ್ನೀರು ಕುಡಿಸ್ಕೊಂಡು ಇವಾಗ ರಿಟರ್ನ್ ಮನೆಗಂತೂ ಬಂದುಬಿಟ್ಟೆ. ಏನು ಮಾಡಿದ್ವಿ ಇಲ್ಲಿ ಬಂದುಬಿಟ್ಟು? ಸೊ ಸ್ಕೂಲಿಂದ ಬಂದು ಎಷ್ಟು ಎರಡು ಗಂಟೆಗೆ ನಾವು ಬಂದಿದ್ದು ಫ್ರೆಂಡ್ಸ್. ಸ್ಕೂಲಿಂದ ಬಂದುಬಿಟ್ಟು ನಾವಂತೂ ಸ್ವಲ್ಪ ಹೊತ್ತು ಟಿ ವಿ ನೋಡಿದ್ವಿ. ನನ್ನ ಮಕ್ಕಳಂತೂ ಫುಲ್ಲು ಮೇಕಪ್ ಆಗಿದ್ದಾರೆ, ಅವರೇ ರೆಡಿ ಆಗಿದ್ದಾರೆ. ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಎಲ್ಲಿ ತೋರಿಸು, ಈ ಕಡೆ ಬಾ, ಕಮ್ this side. ನಮ್ಮ ಗವ್ಯನ್ ತೋರಿಸ್ತೀನಿ ರೀ, ಆಯಿತಾ? ನೋಡಿ ಫ್ರೆಂಡ್ಸ್, ನಮ್ಮ ಗವ್ಯ ಏನು ಮಾಡ್ತಿದ್ದಾಳೆ ಅಂತ. ಏನು ಮಾಡ್ತಿದ್ಯಾ ಗವ್ಯ?
ಟೀ ಕುಡಿತಾ ಇದ್ದೀನಿ, ಟೀ.
ಟೀನಾ? ನಿಜನಾ?
ಹ್ಮ್.
ಏಯ್
ನಾನು ನೋಡಲ್ಲ ನೋಡು. ಲೈಟ್ ಹಾಕು ಗಮ್ಯ.
ಏ ಇವಾಗಲೇ ಎಷ್ಟು ಚೆನ್ನಾಗಿ ನೋಡಿ ಫ್ರೆಂಡ್ಸ್, ಏನು ಮೇಕಪ್ ಆಗಿದೆ ಗವ್ಯ?
ಗಮ್ಯ, ಲೈಟ್ ಹಾಕು.
ವಾ ಬಾ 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 ಬಾ, ಏನು ಮೇಕಪ್ ಆಗಿಲ್ಲ. ಜ್ಯೂಸ್ ಕುಡಿತಾ ಇದೆಯಾ ಬಂಗಾರ? ತೋರಿಸು, ಶೋಮಿ.
ಟೀ.
ಏಯ್
ದೋಸೆ ನೀ ದೋಸೆ ದೋಸೆ. ನಮ್ಮ ಹೆಂಗಂತವೆ?
ನಾನು ಹಿಂಗೆ ಹಿಂಗೆ
ಹೆಂಗ್ ಮಾಡ್ತಾ ಇದೀನಿ ನೋಡಿ ಫ್ರೆಂಡ್. ಗಮ್ಯ ಹೆಂಗೆ ಹೆಂಗೆ ಮತ್ತು ನಮ್ಮಮ್ಮ ಹೆಂಗಂತ ನೋಡ್ರಿ ಫ್ರೆಂಡ್.
ಮತ್ತೆ ಇನ್ನೇನು ಡಿಸ್ಟರ್ಬ್ ಮಾಡ್ತಿದ್ಯಲ್ಲ, ಅದಕ್ಕೆ ಬೈತು.
ಅದಕ್ಕೆ ಅಂತ ಕುತ್ಕೊಂಡಿದ್ದೀರಿ.
ಹ್ಞೂ ಹ್ಞೂ
ಅದಕ್ಕೆ ಕುತ್ಕೋ ಬಾ ಅಂದಿದ್ದು. ಬಾ ಕುತ್ಕೋ ಬೇಗ.
ಎಲ್ಲಿ ನಿನ್ನ ಮೂತಿ ತೋರಿಸು, ಮೂತಿ ತೋರಿಸು ಆಂಜನೇಯನ ಮೂತಿ ತೋರಿಸು.
ಚಲ್ಕ ಎಲ್ಲ ನೀರು ಬಟ್ಟೆ.
ಆವಾಗಲೇ ಫುಲ್ಲು ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿದ್ಲು, ಫುಲ್ಲು ಫೇಸ್ಗೆ ಸಖತ್ತಾಗಿ ಕಾಣ್ತಿದ್ಲು. ಛಟ್, ಆವಾಗಲೇ ತೆಗಿಬೇಕಿತ್ತು, ನಾನು ಮಿಸ್ ಮಾಡಿಬಿಟ್ಟೆ. ಅಲ್ಲ ಗವ್ಯ, ನೋಡಿ ಎಲ್ಲ ರೆಡಿಯಾಗಿ ಲಿಪ್ಸ್ಟಿಕ್ ಎಲ್ಲನೂ ಡ್ರೆಸ್ಗೆಲ್ಲ ಮಾಡ್ಕೊಂಡವಳು ನೋಡಿ. ಛೀ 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 ಛೀ.
ಇವಾಗ ನೋಡಿ ಎಲ್ಲಿ ಮಲ್ಕೊಂಡಿದ್ದೀನಿ.
ಮಲ್ಕೊಂಡಿದ್ಯಾ ಇವಾಗ? ಕುತ್ಕೊಂಡಿದ್ಯಾ?
ಇವಾಗ ಎಲ್ಲಿ ಇವಾಗ ಎಲ್ಲಿ ಹಚ್ಕೊಂಡಿದ್ದೀನಿ ತೋರ್ಸು.
ತಲೆ ಬಾಚ್ಕೊಳ್ಳಲ್ವಾ ನೀನು? ಹ್ಞೂ
ಟೀ ಕುಡಿಯೋದು ಬೇಡವಾ?
ಏನು ಟೀ ಏನು ನೀನೇನಾದರೂ ಮುದುಕಿನಾ? ನೀನೇನಾದರೂ ಅಜ್ಜಿ
ನೀನೇ ಚಿಕ್ಲಜ್ಜಿನ
ನೀನೇನಾದರೂ ಅಜ್ಜಿನಾ?
ನೀನೇ ಚಿಕ್ಲಜ್ಜಿನ
ಏಯ್ ಒದೆ ಬೀಳುತ್ತೆ.
ಮತ್ತೆ ನನ್ನ ಹಂಗಂತಿದ್ಯ.
ಆಯಿತು ಬಿಡು, ನನ್ನ ಜೊತೆ ಮಾತಾಡಬೇಡ. ಟು ಟೋ.
ಹ್ಮ್ ಹ್ಮ್ ಹ್ಮ್.
ಏನು ಹೇಳು? ಅಪ್ಪ ಇವತ್ತು ಊಟ ಬೇಡ ಅಂತ ಹೇಳೈತೆ, ನಾವು ಮೂರು ಜನಕ್ಕೆ ಏನು ಮಾಡ್ಕೊಳ್ಳೋಣ?
ಚಪಾತಿ ಹಾಕಿ ಆ ಗ್ಲಾಸ್ ತಗೊಂಡು ಕಣ್ಣು ಹಾಕಿ
ಹ್ಞೂ ಹ್ಞೂ
ಟೂ ಕಣ್ಣ, ಆಮೇಲೆ ಸ್ಮೈಲಿ ಹಾಕೋಣ.
ಹ್ಞೂ ಹ್ಞೂ ಆಕೆ ಆಕೆ ಏನು ಮಾಡ್ಬೇಕು ಅದನ್ನು?
ಆ ಥರ
ಅದನ್ನು ಹಂಗೆ ತಿನ್ನೋದು ಹಸೇದು ಅಥವಾ ಅದನ್ನೇ ಬೇಯಿಸ್ಬೇಕಾ?
ಬಯಸಿ ತಿನ್ಬೇಕು.
ಹ್ಞೂ ಹಂಗೆ ಹಸದೆ ಹಸದೆ ತಿಂದ್ಬಿಡು ಆಯಿತಾ?
ಬೇಡ.
ನೋಡಿ ಇವಳೇನೋ ಮಾಡ್ತಾ ಇದ್ದಾಳೆ. ಏನು ಮಾಡ್ತಿದ್ಯಾ ಗಮ್ಯಾ? ನೀರು ಹಾಕಿ ಇಟ್ಟು ಫ್ರೀಸರಲ್ಲಿ ಏನೇನೋ ಮಾಡ್ತಿದ್ಯಾ. ಬಾಯ್ತು ಬಾ, ಇಳಿ ಇಳಿ ಬೇಗ. ಅದು ಏನು ಐಸ್ ಕ್ರೀಮ್ ಮಾಡ್ತಿದ್ದೀರೋ ಏನೋ ಇಬ್ರು. ಏನು ಐಸ್ ಕ್ರೀಮ್ ಮಾಡ್ತಿದ್ದೀರಾ? ಏನು ಐಸ್ ಕ್ರೀಮ್?
I chocolate ice cream,
ನಿಜಾನಾ? ತೋರಿಸು ಏನು ಐಸ್ ಕ್ರೀಮ್ ಅಂತ.
white ice cream, chocolate ಹಾಕಿ
ಏ ಅದ್ರಲ್ಲಿ ಐಸ್ ಕ್ರೀಮೇ ಇಲ್ಲ, ಖಾಲಿ ತಾನೇ ಬಾಕ್ಸು. ಸುಮ್ಮನೆ ಓ ಐಸ್ ಕ್ಯೂಬ್ಸ್ ಎಲ್ಲ ಹಾಕಿಟ್ಟಿದ್ಯಾ? ಇದನ್ನ ಐಸ್ ಕ್ರೀಮಾ? ಸುಮ್ಮನೆ ಐಸ್ ಕ್ಯೂಬ್ಸ್ನೆಲ್ಲ ಪ್ರಿಪೇರ್ ಮಾಡ್ತಿದ್ಯಾ?
ಅದನ್ನ ಚಾಕ್ಲೇಟ್ ಹಾಕಿ ಮಾಡ.
ಅಟ್ಲೀಸ್ಟ್ ಅದ್ರಲ್ಲಿ ಮಸಾಜ್ ಆದರೂ ಮಾಡ್ಕೊಳ್ಳೋಣ ಕೊಡು, ಚೆನ್ನಾಗಿರುತ್ತೆ.
ನಾನು ಮಾಡ್ಕೊಂತೀನಿ. ನಾನು ಫಸ್ಟ್ ನೀರು
ಹ್ಞೂ ನೀನೇನಕ್ಕೆ ಮಾಡ್ಕೊಂತೆ, ಮಕ್ಳು ಮಾಡ್ಕೋಬಾರ್ದು. ಸರಿ ಹಂಗೆ ಎತ್ತಿಟ್ಟಿರ, ಅಪ್ಪ ಯೂಸ್ ಮಾಡುತ್ತೆ. ಸರಿ ಬಂಗಾರು, ತಲೆ ಬಾಚನ ಬಾ ಬಂಗಾರು.
ಸರಿ ಬಾಮ್ಮ.
ಹ್ಞೂ ಓಕೆ.
ತುಪ್ಪ.
ಗವ್ಯ ಸ್ಕೇಟಿಂಗ್ ಆಡೋಕೆ ಹೋಗ್ತಿದ್ದಾಳೆ. Okay run, okay start. Okay okay ಫಾಸ್ಟಾಗಿ ಹೋಗು.
ನೋಡಿ ಫ್ರೆಂಡ್ಸ್, ನಮ್ಮ ಗಮ್ಯ ಸ್ಟೇ ಸ್ಕೇಟಿಂಗ್ ಆಡ್ತಾ ಇದ್ದಾಳೆ, ಫಾಸ್ಟಾಗಿ ಆಡ್ತಿದ್ದಾಳೆ. ಗಮ್ಯ ಕಮ್ ಬ್ಯಾಕ್. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಓಕೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you for watching. See you in the next vlog. Okay, bye bye, take care.